ಸರ್, ಇಷ್ಟೊತ್ತು ನಿಮ್ಮ ಕಾಮಿಡಿ ನೋಡೋದಕ್ಕೆಲ್ಲ ತುಂಬ ಖುಷಿ ಪಡ್ತಿದ್ರು, ಇಷ್ಟಪಡ್ತಿದ್ರು. ಆದರೆ ಸ್ಟಾರ್ಟಿಂಗಲ್ಲಿ ಎಲ್ಲೋ ಒಂದು ಕಡೆ ಈ ಕಾಮಿಡಿನೇ ನಿಮಗೆ ಎಗೆನೆಸ್ಟ್ ಆಯಿತಾ? ಯಾಕಂದರೆ ಪ್ರತಾಪ್ ಅವರ ವಿಷಯವಾಗಿ ಅದು ತುಂಬ ದೊಡ್ಡ ಮಟ್ಟಕ್ಕೆ ಹೋಯಿತು ಸ್ವಲ್ಪ. ಸೊ ಆ ಒಂದು ಇದನ್ನು ನೀವು ಹೇಗೆ ಫೇಸ್ ಮಾಡಿದ್ರಿ ಸರ್?
ಇಲ್ಲ, ಕಾಮಿಡಿ ಅನ್ನೋದೇ ಹಾಗೆ.
ಓಕೆ.
ಕಾಮಿಡಿ ಮಾಡೋದು ತುಂಬ ಸುಲಭ, ಮಾಡಿದ್ಮೇಲೆ ಯಾರಿಗಾರು ಹರ್ಟ್ ಆದರೆ ಅದನ್ನು ತಡ್ಕೊಳ್ಳೋದು ತುಂಬ ಕಷ್ಟ.
ಓಕೆ.
ಅದನ್ನು ಎಚ್ಚರಿಸಿದ್ರು ಸುದೀಪಣ್ಣ. ಹೇಳಿದ್ಮೇಲೆ ಅದನ್ನು ಬೇರೆ ದಾರಿಲಿ ತೊಗೊಂಡೋದೆ. ನೀನು ಓಡಿಸ್ತಿರೋ ಗಾಡಿ ಸರಿ ಇಲ್ಲ ಅಂತ ಹೇಳಿದ್ರು ಅಣ್ಣ. ಹಂಗೆ ಅಂದಮೇಲೆ ನಾನು ಅದನ್ನು ನನ್ನ ಸ್ಟೈಲಲ್ಲಿ ನಾನು ಡ್ರೈವ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಎಂಡ್ವರೆಗೂ ಸುದೀಪ್ ಅಣ್ಣನ ಈ ಸೀಸನಲ್ಲಿ ಯಾರಾದರೂ ಹೈಯೆಸ್ಟ್ ನಗ್ಸಿದ್ದಾರೆ ಅಂದರೆ ಅದು ನಾನು.
ಹ್ಞೂ. ಹೌದು
ನಾನು ಆಗಲೇ ಗೆದ್ದುಬಿಟ್ಟಿದ್ದೀನಿ.
ಹೌದು, ಖಂಡಿತ.
ಒಬ್ಬ ಮಹಾನ್ ಮಹಾನ್ ನಾಯಕರವರು, ಮೇರು ನಟರು, ಅದೊಂದು ದಂತಕತೆ ಬಾದ್ಶಾ.
ಹೌದು ಹೌದು
ಅವ್ರ ಮುಂದೆ ನಾನು ಕಾಮಿಡಿ ಮಾಡಿ ಅವ್ರನ್ನ ನಗ್ಸಿದ್ದೀನಿ ಅಂದರೆ ಒಂದು ಹೆಮ್ಮೆ. ಅವ್ರು ನೋಡಿದ ತಕ್ಷಣವೇ ಮಾತೇ ಬರಲ್ಲ.
ಹೌದು ಹೌದು
ಆದರೂ ಕಾಮಿಡಿ ಮಾಡಿ ಸಿಕ್ಕಾಪಟ್ಟೆ ನಗ್ಸಿದ್ದೀನಿ ಅಣ್ಣನ. ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅನಿಸುತ್ತೆ ಅಣ್ಣನ.
ಹೌದು.
ಅಷ್ಟು ಲವ್ ನನಗೆ ಅಣ್ಣನ ಮೇಲೆ.
ಹೌದು. ಓಕೆ.
ಅದು ಲವ್, ಅಭಿಮಾನನೋ ಪ್ರೀತಿನೋ ಅಪಾರವಾದ ಪ್ರೀತಿನೋ ಗೊತ್ತಿಲ್ಲ.
ಓಕೆ.
ಅಣ್ಣನ ನೋಡ್ತಾ ಇದ್ರೆ ತುಂಬ ಖುಷಿ ಆಗ್ತಾ ಇರ್ತದೆ, ಯಾವಾಗಲೂ ಖುಷಿ ಆಗುತ್ತೆ.
ಹೌದು. ಸರ್, ಇದು ಪ್ರತಾಪ್ ಅವ್ರ ಬಗ್ಗೆ ನೀವು
ಇಲ್ಲ ಮೇಡಮ್, ಅದು ಅವ್ರ ಸ್ಟ್ರಾಟಜಿ, ಅದು ಅವ್ರ ಸ್ಟ್ರಾಟಜಿ.
ಓಕೆ. ಹ್ಞೂ.
ನನ್ನೇ ಮಾಡಬೇಕು ಅನ್ನೋದು ಅವ್ರ ಉದ್ದೇಶ.
ಓಕೆ.
ಮನೆಯಿಂದ ಆಚೆಗೆ ಹೋಗ್ಬೇಕು ಅಂದರೂ ನಾನೇ, ಯಾವ್ದಾದ್ರು ಕೆಟ್ಟದ್ದು ಬಂದರೂ ನಾನೇ.
ಓಕೆ.
ಇರಲಿ, ಅದು ಅವ್ರ ಆಟ.
ಹ್ಞೂ.
ನಾನೇನು ಬೇಜಾರು ಮಾಡ್ಕೋತಾ ಇರಲಿಲ್ಲ.
ಓಕೆ.
ಅದೇ ರೀತಿ ನಾನು ಮಾಡಿದ್ದೀನಿ. ನಾನು ಅವ್ರನ್ನ ಮಾಡ್ತಾಯಿದ್ದೆ, ಅವ್ರು ನನ್ನನ್ನು ಮಾಡ್ತಾಯಿದ್ರು. ಮನೆಯಿಂದ ಆಚೆಗೆ ಹೋಗೋವರೆಗೂ ಇದು ನಿಲ್ಲಲ್ಲ ಅಂದ್ಕೊಂಡ್ವಿ, ಅದು ಹಂಗೆ ಆಯಿತು ಖಂಡಿತವಾಗ್ಲೂ.
ಹ್ಞೂ. ಹಂಗೆ ಆಯ್ತು.
ಆಡಿದ್ದಾರೆ ಅವರು, ಆಟ ಆಡಿದ್ದಾರೆ. ಅವ್ರದ್ದು ಅವರ ಒಂದು ಸ್ಟ್ರಾಟಜಿಲಿ ಅವ್ರು ಆಡಿದ್ದಾರೆ.
ಓಕೆ. ಸರ್, ಇನ್ನೊಂದು ನಿಮ್ಮ ಫ್ರೆಂಡ್ಶಿಪ್ ಇದರಲ್ಲಿ ತನಿಷ್ ಅವರು ಮತ್ತು ವರ್ತೂರವರು.